ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜಮಾ ಗೈಬಿ ಸಾಬ್ ನದಾಫ್, ವಾರ್ಡ್ ನಂಬರ್ ಒಂಬತ್ತು ಇವರನ್ನು ಅಭ್ಯರ್ಥಿಯಾಗಿ ಶ್ರೀ ವಿಜಯ ಮಹಂತೇಶ್ ಕಲ್ಲಪ್ಪ ಗಿಡ್ಡಪ್ಪಗೋಳವರು ಸೂಚಿಸಿ ನಾಮಪತ್ರವನ್ನು ಸಲ್ಲಿಸಿದ್ದು, ಈ ನಿಯಮದನ್ವಯ ಸರಿಯಾಗಿ ಒಂದು ಗಂಟೆಗೆ ನಾವು ಸಭೆಯನ್ನು ಪ್ರಾರಂಭಿಸಿದ್ದು, ಚುನಾವಣೆ ನಿಯಮಗಳನ್ವಯ ಕೋರಂ ಅಂದರೆ ಸರ್ವ ಸದಸ್ಯರು ಸಭೆಗೆ ಹಾಜರಿರುವುದರಿಂದ ಆ ನಾಮಪತ್ರಗಳ ಪರಿಶೀಲನೆ ಕಾರ್ಯ ಮಾಡಿತು. ನಾಮಪತ್ರವು ಕ್ರಮಬದ್ಧವಾಗಿರುವುದರಿಂದ ಎಲ್ಲ ಎರಡು ನಾಮಪತ್ರಗಳನ್ನು ಅಂಗೀಕರಿಸಲಾಯಿತು. ತದನಂತರ ವಿಡ್ರಾಲ್ ಮರಳಿ ಪಡೆಯಲು ಅವಕಾಶ ಎರಡು ನಿಮಿಷ ಅವಕಾಶ ಕೊಡ್ತು. ಯಾರು ಮರಳಿ ಪಡೆಯದೇ ಇರುವುದರಿಂದ ಮತ್ತು ಒಂದಕ್ಕಿಂತ ಹೆಚ್ಚು ನಾಮಪತ್ರ ಸ್ವೀಕೃತವಾಗ ಆಗದೇ ಇರುವುದರಿಂದ ಚುನಾವಣೆ ನಿಯಮಗಳನ್ವಯ ಕೋಲಾರ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಚನ್ನಮಲ್ಲಪ್ಪ ಶಿವಪ್ಪ ಗಿಡ್ಡಪ್ಪಗಳು ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಘೋಷಿಸಲಾಗಿದೆ. ಅದರಂತೆ ಉಪಾಧ್ಯಕ್ಷ ಸ್ಥಾನಕ್ಕೂ ಒಂದೇ ನಾಮಪತ್ರ ಬಂದಿರುವುದರಿಂದ ಶ್ರೀಮತಿ ರಾಜಮಾ ಗೈಬು ಸಾಬ್ ನದಾಫ್ ಇವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆಂದು ಈ ಮೂಲಕ ಘೋಷಿಸುತ್ತೇನೆ.
ಇವತ್ತು ನಮ್ಮೆಲ್ಲರ ಆಸೆ ಇಷ್ಟೇ, ಕೋಲಾರ ಪಟ್ಟಣ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಚಿಂತನೆ ಇವತ್ತು ಎಲ್ಲ ನಮ್ಮ ಗ್ರಾಮದ ಹಿರಿಯರಿಗೆ, ಯುವಕರಿಗೆ, ಎಲ್ಲ ತಾಯಂದಿರಿಗೆ, ಆ ಎಲ್ಲ ಜವಾಬ್ದಾರಿನ ಇವತ್ತು ನಮ್ಮೆಲ್ಲ ಪಟ್ಟಣ ಪಂಚಾಯತಿ ಗೌರವಾನ್ವಿತ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಇವತ್ತು ಎಲ್ಲ ಸದಸ್ಯರಿಗೆ ಜವಾಬ್ದಾರಿಯನ್ನ ಇವತ್ತು ಸನ್ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರು ಸಚಿವರು ಇವತ್ತು ಕೊಟ್ಟಿದ್ದಾರೆ. ನಮ್ಮ ಕೋಲಾರ ಬಗ್ಗೆ ವಿಶೇಷವಾಗಿ ಸಚಿವರು ಹೆಚ್ಚಿನ ಅನುದಾನವನ್ನು ಕೊಟ್ಟ ಇವತ್ತು ಸಾಕಷ್ಟು ಒಂದು ಕೋಲಾರ ಅಭಿವೃದ್ಧಿಗೆ ಇವತ್ತು ಬಹಳ ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಸನ್ಮಾನ್ಯ ಶಿವಾನಂದ ಪಾಟೀಲ್ ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ ಅದು. ಇನ್ನೊಂದು ವಿಷಯ ಅಂತಂದ್ರೆ, ಇವತ್ತು ಕೋಲಾರ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷ ಸುಮಾರು ಒಂದು ನಾಲ್ಕೈದು ತಿಂಗಳ ಹಿಂದೆ ಆಗಬೇಕಾಗಿತ್ತು. ಆ ಒಂದು ಕೋರ್ಟ್ನಲ್ಲಿ ತಡೆಯಾಜ್ಞೆ ಇರೋದ್ರಿಂದ ಇಲ್ಲಿವರೆಗೆ ಅದು ಆಯ್ತು. ಆದ್ರೆ ಮತ್ತೆ ಎಲ್ಲರ ಜನರ ನಿರೀಕ್ಷೆಯಂತೆ ಕೋರ್ಟ್ನಲ್ಲಿ ಕೂಡ ನಮ್ಮ ಜಯವನ್ನು ಸಿಕ್ಕಿದ್ದ ನೋಡಿದ್ರೆ ಬಹುತೇಕ ಬರುವ ದಿನಮಾನದಲ್ಲಿ ನಮ್ಮ ಕೋಲಾರ ಒಂದು ದೊಡ್ಡ ಪಟ್ಟಣ ಸುಂದರವಾಗಿ ಕಾಣಲಿಕ್ಕೆ ಅದು ಶಕ್ಯ ಅಂತಕ್ಕಂಥ ಮಾತನ್ನು ಕೂಡ ಇವತ್ತು ಹೇಳ್ತೀವಿ. ಅದಕ್ಕೆ ಈ ಒಂದು ಚುನಾವಣೆಯಲ್ಲಿ ನಮ್ಮ ನೆಚ್ಚಿನ ನಾಯಕರ ಸನ್ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರು ಎಲ್ಲ ನಮ್ಮ
ಇಲ್ಲಿ ಮೊಟ್ಟ ಮೊದಲಾಗಿ ಪಟ್ಟಣ ಪಂಚಾಯಿತಿಯ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ಮೊದಲನೇ ಬಾರಿಗೆ ನಮ್ಮ ಕಾಂಗ್ರೆಸ್ ಮೆಜಾರಿಟಿ ಇದ್ದಂತೆ ಕಾಂಗ್ರೆಸ್ ಮೆಜಾರಿಟಿ ಇತ್ತು. ಆ ಸಾಹೇಬರ ಆದೇಶ ಮೇರೆಗೆ ನಾವು ಮೊಟ್ಟ ಮೊದಲನೇಗೆ ನಮ್ಮದು ಹಿರಿಯರಾದಂಥ ಚನ್ಮಲ್ಲಪ್ಪ ಗಿಡಬೋಳ್ ಅವರಿಗೆ ಅಧ್ಯಕ್ಷ ಸ್ಥಾನ ಹಾಗೂ ನದಾಫ್ ನದಾಫ್ ಮೇಡಮ್ ಅವರಿಗೆ ಉಪಾಧ್ಯಕ್ಷ ಸ್ಥಾನ ನೀಡಿದಂಥ ಸಾಹೇಬರು ಆದೇಶ ಪ್ರಕಾರ ಎಲ್ಲ ಸದಸ್ಯರು, ಹದಿನಾಲ್ಕು ಸದಸ್ಯರು ಹಾಗೂ ಮೂರು ಸದಸ್ಯರು ಕೂಡಿ ಹದಿನೇಳು ಮಂದಿ ಸದಸ್ಯರು ಒಕ್ಕಟ್ಟಾಗಿ ಅಭಿವೃದ್ಧಿ ಮಾಡ್ಯಾರ. ಎಲ್ಲ ಸದಸ್ಯರಿಗೆ ನಾನು ಎಲ್ಲ ಊರ ವತಿಯಿಂದ, ನಾನು ಬ್ಲಾಕ್ ಅಧ್ಯಕ್ಷರಿಂದ ಎಲ್ಲ ಸದಸ್ಯರಿಗೆ ಮೊದಲು ಕೃತಜ್ಞತೆ ಸಲ್ಲಿಸ್ತೀನಿ. ಎಲ್ಲರೂ ಸ- ಸದಸ್ಯರಿಗೆ ನಮ್ಮ ಅಧ್ಯಕ್ಷರು ಒಳಗೊಂಡು ತಗೊಂಡು ಕ್ಯಾಶಿ ಊರ ಅಭಿವೃದ್ಧಿ ಕೆಲಸಕ್ಕೆ ಎಲ್ಲ ಸದಸ್ಯರಿಗೆ ಅವ್ರ ಮನಸ್ಸು ಗೆದ್ದು ಊರಿನ ಅಭಿವೃದ್ಧಿ ಮಾಡ್ತಾರೆ ನಮಗೂ ವಿಶ್ವಾಸ ಇದೆ. ಅವರು ಹಿರಿಯರದಾರ, ಅನುಭವಿ ಅದಾರ, ಮೊದಲು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದಾರ ಅದಾರ, ಅವ್ರಿಗೆಲ್ಲ ಇದು ಐತಿ. ಅವರೆಲ್ಲ ಸದಸ್ಯರು ಸಹಕಾರ ತಗೊಂಡು ಊರೆಲ್ಲ ಅಭಿವೃದ್ಧಿ ಮಾಡ್ತಾರೆ. ಎಲ್ಲ ಸದಸ್ಯರು ಅವ್ರಿಗೆ ಸಹಕಾರ ಕೊಡ್ತಾರೆ. ಅವ್ರಿಗೆ ಸಹಕಾರ ಎಲ್ಲ ವಿಶ್ವಾಸ, ಮೆಂಬರ್ ವಿಶ್ವಾಸ ತಗೊಂಡು ಇವ್ರೇನೈತಿ ಸಹಕಾರ ಮಾಡ್ತಾರೆ ಅಂತ ನಾವು ಆಶೆ ಭಾವನೆ ಇಟ್ಕೊಂಡೇವೆ. ಇವ್ರಿಗೆ ಮೊಟ್ಟ ಮೊದಲಿಗೆ ನಾವು ಎಲ್ಲ ಈ ಮಾತು ಮಾಡ್ಕೊಟ್ಟು ಎಲ್ಲ ಪ್ರೆಸ್ನವರಿಗೆ, ಪತ್ರಕರ್ತರಿಗೆ, ಎಲ್ಲ ಸದಸ್ಯರಿಗೆ, ಊರ ಹಿರಿಯರಿಗೆ, ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಶಿವಾನಂದ ಪಾಟೀಲ್. ಸಿ ಎಸ್ ಕಿಡಪ್ಪ ಅವ್ರಿಗೆ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ಅಂತ ಸಿ ಎಸ್ ಕಿಡಪ್ಪ ಅವ್ರಿಗೆ, ಕಲ್ಲು ದೇಸಾಯಿ ಅವ್ರಿಗೆ, ವಿಜಯ ಮಂತೇಶ್ ಕಿಡಪ್ಪ ಅವ್ರಿಗೆ, ಆರ್ ಪಿ ಪಕಾಲಿ ಅವ್ರಿಗೆ.